ನಮಸ್ತೆ, welcome back to my channel. ಇವತ್ತು ನಾನು ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ಮಸಾಲ ಜೋಳದ ಮುದ್ದೆ ಅಂತ ನೇಮ್ ಇಟ್ಟಿದ್ದೀನಿ. ಮೊದಲಿಗೆ ಒಂದು ಬಾಣಲೆಗೆ ಎರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಪ್ಪದಲ್ಲೇ ಮಾಡಿ, ಘಮ ಚೆನ್ನಾಗಿರುತ್ತೆ. ನಂತರ ಸಾಸಿವೆ, ಕರಿಬೇವು, ಒಂದು ಸಣ್ಣಗೆ ಹೆಚ್ಚಿದಂತಹ ಆನಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರ್ಗೋವರೆಗೂ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ತಿಲ್ಲ, ಚಿಲ್ಲಿ ಫ್ಲೇಕ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ರುಚಿ ಚೆನ್ನಾಗಿರುತ್ತೆ. ಬೇ ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಂತರ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಕಪ್ಪು ಜೋಳದ ಹಿಟ್ಟಿಗೆ ಎರಡು ಕಪ್ನಷ್ಟು ನೀರನ್ನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೆ. ಆ ನೀರನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನು ಜೋಳದ ಹಿಟ್ಟನ್ನು ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದು ಕುದಿ ಬಂದಾಗ ನಾವು ಜೋಳದ ಹಿಟ್ಟನ್ನು ಹಾಕ್ತೀವಲ್ಲ, ಆವಾಗ ಮುದ್ದೆಯಲ್ಲಿ ಯಾವುದೇ ಗಂಟುಗಳಿಲ್ಲದೆ ಬರುತ್ತೆ. ಹೀಗೆ ಮಾಡಿದ್ರೆ ಹೀಗೆ ಚೆನ್ನಾಗಿ ಕುದಿ ಬರಬೇಕು. ಈ ಹಂತದಲ್ಲಿ ನಾನೀಗ ಒಂದು ಕಪ್ಪು ಜೋಳದ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ಸೇರಿಸಿದ ನಂತರ ಸೌಟನ್ನು ಕೈ ಬಿಡದೆ ಒಂದೇ ಡೈರೆಕ್ಷನಲ್ಲಿ ತಿರುಗಿಸ್ತಾ ಬರಬೇಕು. ಹೀಗೆ ಹಾಗೆ ಬಿಟ್ಬಿಟ್ರೆ ಗಂಟಾಗಿಬಿಡುತ್ತೆ. ಒಂದೇ ಡೈರೆಕ್ಷನಲ್ಲಿ ಹೀಗೆ ಹುರಿನ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಂತರ ಹೀಗೆ ತುಂಬ ಏನು ಟೈಮ್ ತೊಗೊಳ್ಳಲ್ಲ, ಒಂದು ಎರಡರಿಂದ ಮೂರು ನಿಮಿಷಕ್ಕೆ ಬೆಂದುಬಿಡುತ್ತೆ. ಹೀಗೆ ಬೆಂದು ಅದು ಬೇಯ್ತಾ ಇದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಅದು ಬಾಣಲೆಗೆ ಅಂಟೋದು ಕಮ್ಮಿ ಆಗಿ ಅದು ಬಾಣಲೆ ಬಿಟ್ಟು ಆರಾಮಾಗಿ ಹೀಗೆ ಎತ್ಕೋಬೋದು. ಹಾಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಹಂತದಲ್ಲಿ ನಮಗೆ ಮುದ್ದೆ ಬೆಂದಿದೆ ಅಂತ. ಎಷ್ಟೋ ಜನಕ್ಕೆ ಜೋಳದ ರೊಟ್ಟಿ ಮಾಡೋದು ಕಷ್ಟ ಆಗುತ್ತೆ, ಬರಲ್ಲ ಅಂಥವರು ಆರಾಮಾಗಿ ಹೀಗೆ ಆರೋಗ್ಯಕರವಾದ ಒಂದು ಮಸಾಲ ಮುದ್ದೆನ ರೆಡಿ ಮಾಡಿಕೊಂಡ್ರೆ ಇದಕ್ಕೆ ಯಾವುದೇ ಸಾಂಬಾರನ್ನ ಅವಶ್ಯಕತೆ ಇಲ್ಲ. ಬಿಸಿ ತುಪ್ಪ ಅಥವಾ ಎನಿ ಚಟ್ನಿ ಇದ್ದರೆ ಆರಾಮಾಗಿ ತಿನ್ಬೋದು. ಸೊ ಇನ್ಸ್ಟೆಂಟಾಗಿ ಒಂದು ಆರೋಗ್ಯಕರವಾದ ಜೋಳದ ಮಸಾಲ ಮುದ್ದೆ ರೆಡಿಯಾಗಿದೆ. ಹೀಗೆ ಇದನ್ನು ಈಗ ಬಟರ್ ಪೇಪರ್ ಮೇಲೆ ಸ್ವಲ್ಪ ತುಪ್ಪನ ಹಾಕಿ ಬೆಂದಂತಹ ಮುದ್ದೆನ ಹಾಕಿ ಚೆನ್ನಾಗಿ ನಾದಿ ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ನನ್ನ ಕೈ ಬಿಸಿ ತಾಕುತ್ತೆ ಅಂದ್ಬಿಟ್ಟು ಈ ಮೆಥಡ್ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಹಾಗೆ ಕೂಡ ಕೈಯಲ್ಲಿ ನಾದಿ ಮುದ್ದೆನ ಕಟ್ಬೋದು. ಹೀಗೆ ಬಿಸಿ ಬಿಸಿಯಾದ ಆರೋಗ್ಯಕರವಾದ ಐದರಿಂದ ಹತ್ತು ನಿಮಿಷದಲ್ಲಿ ಆರಾಮ್ಸೆ ಮಾಡ್ಕೋಬೋದು. ಜೋಳದ ಮಸಾಲ ಜೋಳದ ಮುದ್ದೆ ರೆಡಿಯಾಗಿದೆ. Thank you so much.